ಎಲ್ರಿಗೂ ನಮಸ್ಕಾರ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ನಿಮ್ಮ Shamsheer Budoli. I P L season ಎಲ್ಲರನ್ನ ಕುತೂಹಲ ಸೃಷ್ಟಿ ಮಾಡಿರುವಂತಹ ಒಂದು ಕ್ರಿಕೆಟ್ ಹಬ್ಬ I P L season seventeen. ಇದರಲ್ಲಿ ಈವರೆಗೆ ಹನ್ನೊಂದು ಪಂದ್ಯಗಳನ್ನು ಆಡಿರುವಂತಹ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಅಂದರೆ ನಮ್ಮ ಆರ್ ಸಿ ಬಿ ತಂಡ ನಾಲ್ಕು ಮ್ಯಾಚ್ಗಳಲ್ಲಿ ಜಯವನ್ನು ಸಾಧಿಸಿದೆ. ಇದೀಗ ಎಂಟು ಅಂಕಗಳ ಜೊತೆ ಏಳನೇ ಸ್ಥಾನದಲ್ಲಿರುವಂತಹ R C B play off ಪ್ರವೇಶ ಮಾಡಬೇಕಿದ್ರೆ ಅಂಕಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನ ಅಲಂಕರಿಸುವ ತಂಡ ಹದಿನಾಲ್ಕು ಪಾಯಿಂಟ್ಸ್ನಲ್ಲಿ ಉಳಿಯಬೇಕು. ಹೀಗಾದರೆ ಆರ್ ಸಿ ಬಿ ಮುಂದಿನ ಮೂರು ಮ್ಯಾಚ್ಗಳಲ್ಲಿ ಭರ್ಜರಿ ಜಯ ಸಾಧಿಸಿ ಉತ್ತಮ ನೆಟ್ ರನ್ ರೇಟ್ನೊಂದಿಗೆ ಪ್ಲೇ ಆಫ್ಗೆ ಎಂಟ್ರಿ ಕೊಡಬಹುದು. S, I P L twenty twenty four ಐವತ್ತಾರನೇ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅಂದರೆ ಡಿ ಸಿ ಹಾಗೂ ರಾಜಸ್ಥಾನ್ ರಾಯಲ್ಸ್ ಅಂದರೆ ಆರ್ ಆರ್ ತಂಡಗಳು ಮುಖಾಮುಖಿಯಾಗಲಿದೆ. ದೆಹಲಿಯ ಅರುಣ್ ಜೇಟ್ಲಿ ಮೈದಾನದಲ್ಲಿ ನಡೆಯಲಿರುವಂತಹ ಈ ಪಂದ್ಯದಲ್ಲಿ ಗೆಲ್ಲುವ ತಂಡ ಅಂಕಪಟ್ಟಿಯಲ್ಲಿ ಮೇಲೇರುತ್ತೆ. ಮತ್ತೊಂದೆಡೆ ಅಂಕಪಟ್ಟಿಯಲ್ಲಿ ಏಳನೇ ಏಳನೇ ಸ್ಥಾನದಲ್ಲಿರುವಂತಹ ಆರ್ ಸಿ ಬಿ ತಂಡ ಕೂಡ ಪ್ಲೇ ಆಫ್ ಲೆಕ್ಕಾಚಾರದಲ್ಲಿದೆ. ಇದರಂತೆ ಇಂದಿನ ಪಂದ್ಯದಲ್ಲಿ ಯಾವ ತಂಡ ಗೆದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ, ಅಂದರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಅನುಕೂಲ ಆಗಲಿದೆ ಎಂದು ನೋಡೋದಾದರೆ ಹಲವಾರು ಆ, ಒಂದು ಆಯಾಮಗಳನ್ನು ನಾವು ನೋಡಬಹುದು. ರಾಜಸ್ಥಾನ್ ರಾಯಲ್ಸ್ ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ನಡುವಣ ಪಂದ್ಯದಲ್ಲಿ ಸಂಜು ಸ್ಯಾಮ್ಸನ್ ನೇತೃತ್ವದ ಆರ್ ಆರ್ ತಂಡ ಗೆಲ್ಲಬೇಕು. ಯಾಕಂದರೆ ಇದರಿಂದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಅಂಕಪಟ್ಟಿಯಲ್ಲಿ ಆರನೇ ಸ್ಥಾನದಲ್ಲಿ ಉಳಿಯಲಿದೆ. ಈ ಪಂದ್ಯದ ಬಳಿಕ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕಿರುವುದು ಕೇವಲ ಈ ಎರಡು ಮ್ಯಾಚ್ ಮಾತ್ರ. ಈ ಎರಡು ಮ್ಯಾಚ್ಗಳಲ್ಲಿ ಒಂದು ಪಂದ್ಯ ಆರ್ ಸಿ ಬಿ ವಿರುದ್ಧ ಎಂಬುದು ವಿಶೇಷ. ಅಂದರೆ ಇಂದಿನ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಸೋತರೆ ಅಂಕಪಟ್ಟಿಯಲ್ಲಿ ಹತ್ತು ಪಾಯಿಂಟ್ಸ್ನೊಂದಿಗೆ ಆರನೇ ಸ್ಥಾನದಲ್ಲಿ ಇರಲಿದೆ. ಅರ್ಥ ಆರ್ ಸಿ ಬಿ ಮುಂದಿನ ಪಂದ್ಯವನ್ನು ಗೆದ್ದರೆ ಅಂಕಪಟ್ಟಿಯಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಹಿಂದಿಕ್ಕಿ ಆರನೇ ಸ್ಥಾನಕ್ಕೆ ಏರಬಹುದು. ಇದೊಂದು ವಿವಿಧ ಆ ರೀತಿಯಾದಂತಹ ಆಯಾಮ, ಯಾವ ರೀತಿ ಗೆದ್ದರೆ ಒಳ್ಳೆಯದು, ಅವರು ಸೋತರೆ ಒಳ್ಳೆಯದು, ಈ ಥರ. ಅಂದರೆ ಹಾಗೆ ಪಂಜಾಬ್ ಕಿಂಗ್ಸ್ ವಿರುದ್ಧ ಪಂದ್ಯದ ಬಳಿಕ ಆರ್ ಸಿ ಬಿ ತಂಡದ ಎದುರಾಳಿ ಡೆಲ್ಲಿ ಕ್ಯಾಪಿಟಲ್ಸ್ ಆಗಿರುತ್ತೆ. ಅಂದರೆ ಆರ್ ಸಿ ಬಿ ಪಂಜಾಬ್ ಕಿಂಗ್ಸ್ ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಭರ್ಜರಿ ಜಯ ಸಾಧಿಸಿದ್ರೆ ಹನ್ನೆರಡು ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಐದನೇ ಸ್ಥಾನಕ್ಕೆ ಏರುತ್ತೆ. ಈ ಮೂಲಕ ಪ್ಲೇ ಆಫ್ ಪ್ರವೇಶ ಮಾಡುವಂತಹ ಆಸೆಯನ್ನು ಜೀವಂತ ಇರಿಸಿಕೊಳ್ಳಬಹುದು. ಅಂದರೆ ಈ ರೀತಿಯಾದಂತಹ ಒಂದು ರೂಟ್ನಲ್ಲಿ ಹೋದರೆ ಪ್ಲೇ ಆಫ್ ಪ್ರವೇಶ ಮಾಡುವಂತಹ ಒಂದು ಏನಿದೆ ಆ ಟಾರ್ಗೆಟ್ ಈಡೇರುತ್ತೆ ಅಂತ ಹೇಳ್ಬೋದು. ಹೀಗಾಗಿ ದೆಹಲಿಯಲ್ಲಿ ನಡೆಯಲಿರುವಂತಹ ಇಂದಿನ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ಗೆಲ್ಲುವುದನ್ನು ಆರ್ ಸಿ ಬಿ ಅಭಿಮಾನಿಗಳು ಆ, ಎದುರು ನೋಡ್ತಾ ಇದ್ದಾರೆ, ಕುತೂಹಲದಿಂದ ನೋಡ್ತಾ ಇದ್ದಾರೆ. ಈ ಗೆಲುವಿನೊಂದಿಗೆ ಸಂಜು ಸ್ಯಾಮ್ಸನ್ಸ್ ಪಡೆ ಪ್ಲೇ ಆಫ್ ಪ್ರವೇಶ ಮಾಡುವುದನ್ನು ಬಹುತೇಕ ಖಚಿತ ಏನು ಖಚಿತಪಡಿಸಿಕೊಳ್ಳಲಿದೆ. ಇತ್ತ ಆರ್ ಆರ್ ತಂಡ ಕೂಡ ಈ ಗೆಲುವು ಆರ್ ಸಿ ಬಿ ತಂಡ ಪ್ಲೇ ಆಫ್ ಚಾನ್ಸ್ ಅನ್ನ ಮತ್ತಷ್ಟು ಹೆಚ್ಚಿಸಲಿದೆ.
ಹೀಗಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧಂತಹ ರಾಜಸ್ಥಾನ್ ರಾಯಲ್ಸ್ ತಂಡ ಗೆಲುವು ಆರ್ ಸಿ ಬಿ ಪಾಲಿಗೆ ಅನಿವಾರ್ಯ ಅಂತ ಈ ಮೂಲಕ ನಾವು ಕಂಡುಕೊಳ್ಬಹುದು. ಮುಂದೆ ಏನಾಗುತ್ತೆ ಕಾದು ನೋಡಬೇಕಷ್ಟೇ. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.